ಮೊನ್ನೆ ನಮ್ಮ ದರ್ಶನ್ ಕೂಡ ಬಂದಿದ್ರು, ಫಿಲ್ಮ್ ಆಕ್ಟರ್ ದರ್ಶನ್.
ಹೌದು, ಇವಾಗ ಏನು ನಡೀತಾ ಇದೆ ಅಂದರೆ ಕರ್ನಾಟಕದಿಂದ ಜಾಸ್ತಿ ಕಾಲ್ ಬರ್ತಾ ಇದ್ದೀವಿ ನಮಗೆ. ಯಾಕೆ ಅವರು ಫಿಲಿಮ್ ಆ್ಯಕ್ಟ್ರೆಸ್ಸು ಮತ್ತು ಹೈಕೋರ್ಟಿಂದ ಮಾತಾಡ್ತಾ ಇರೋದು, ಮಿನಿಸ್ಟ್ರಿ ಅಂತ ಕಾಲ್ ಬರ್ತಾ ಇದೆ. ಅವ್ರಿಗೆಲ್ಲ ಇಲ್ಲೇ ಬರಲೇಬೇಕು ಅಂತ. ನಮಗೆ ಜಾಸ್ತಿ ಸೇವನೆ ಮಾಡೋಕ್ಕೆ ಆಗೋದಿಲ್ಲ ಇಲ್ಲಿ. ಯಾಕಂದರೆ ಪಾಸ್ ಕೊಡೋದೆ ಅದು ಇದು ಎಲ್ಲ ಜನ ಜಗಳ ಆಡುತ್ತೆ. ಯಾಕಂದರೆ ಅವರು ಎಲ್ಲರೂ 4 ಅವರು 5 ಅವರು ಲೈನಲ್ಲಿ ಇರಬೇಕು, ಇರಲೇಬೇಕು, ಹಂಗೆ ತನ್ನ ಮಾಡಲೇಬೇಕು. ಅದಕ್ಕೆ ಸ್ವಲ್ಪ ಪೀಸ್ಫುಲ್ಲಾಗಿ ಬಂದ್ಬಿಟ್ಟು ಹೋಗೋದು ದೇವಸ್ಥಾನ ಇದು. ಅದಕ್ಕೆ ಎಲ್ಲರೂ ಕ್ಷಮಿಸ್ಬಿಡಿ, ಏನು ನಿಧಾನ ಬಂದ್ಬಿಡಿ. ಯಾಕೆ 4-5 ಅವರು ಲೈನಲ್ಲಿ ಇರಲೇಬೇಕು. ಅದಕ್ಕೆ ಎಲ್ಲರೂ ಬಂದು ನಿಧಾನ ಬಂದ್ಬಿಟ್ಟು ದರ್ಶನ ಮಾಡಿಕೊಂಡು ಹೋಗುವಂತ ಇದ್ದೀನಿ. ಅದಕ್ಕೆ ಎಲ್ಲರಿಗೂ ಧನ್ಯವಾದ.
ಮೊನ್ನೆ ಫಿಲ್ಮ್ ಆಕ್ಟರ್ ದರ್ಶನ್ ಬಂದಿದ್ರು, ಅವರು ಬಂದು ಏನು ಪೂಜೆ ಮಾಡಿದ್ರು, ಏನು ಮಾಡಿದ್ರು ಅನ್ನೋದು.
Film actor Darshan last week ಬಂದಿದೆ. ಅವ್ರ ಜೊತೆ ಅವ್ರದ್ದು ವೈಫ್ ಇತ್ತು, ಆಮೇಲೆ ಅವ್ರದ್ದು ಫ್ರೆಂಡ್ಸ್ ಎಲ್ಲರೂ ಬಂದಿದ್ದಾರೆ. ಅವ್ರು ಬಂದ್ಬಿಟ್ಟು ಇದು ಏನು ಕ್ಷೇತ್ರ, ಇದು ಏನು ಅವ್ರಿಗೆ ಹೇಗೆ ಇದಾಯಿತು, ಆಂಗ್ಸೈಟಿ ಆಯಿತು. Every year he told, every year I use to come here because I am very anxiety for that. ಅದಕ್ಕೆ ಏನಂದರೆ ಇದರಲ್ಲಿ ಇದು ನೋಡಿಲ್ಲ ಅವರು ಅಂತ ಹೇಳ್ತಾರೆ ಅವರು. ನಾನು ನನ್ನ ಜೀವನದಲ್ಲಿ ಇದು ನೋಡಿಲ್ಲ, ಅದಕ್ಕೆ ಇದು ನೋಡ್ಬಿಟ್ರೆ ಬೆಲ್ ಇದು ಅಂತ ಹೇಳಿದಾರೆ ಅವರು. ಅದಕ್ಕೆ ಏನು ತುಂಬ ಖುಷಿ ಆಯಿತು ಅವರು ಹೋಗುವಾಗ. ಅವರಿಗೆ ಪ್ರಸಾದ ಎಲ್ಲ ಕೊಟ್ಬಿಟ್ಟಿದೆ ನಾವು. ಅವರು ನೆಕ್ಸ್ಟ್ ಟೈಮು ಬರುತ್ತೆ ಅಂತ ಹೇಳಿದ್ದವರು.
ಇದು ಬೆಳಿಗ್ಗೆ ಎಷ್ಟೊತ್ತಿಗೆ ಓಪನ್ ಆಗುತ್ತೆ, ಸಂಜೆ ಎಷ್ಟೊತ್ತಿಗೆ ಕ್ಲೋಸ್ ಆಗುತ್ತೆ?
ಇದು ದೇವಸ್ಥಾನ ಬೆಳಿಗ್ಗೆ ಓಪನ್ ಆಗಿರೋದು 5 ಗಂಟೆ, ಆಮೇಲೆ ಕ್ಲೋಸ್ ಆಗ್ತಾ ಇರೋದು 9 ಗಂಟೆ.
9 ಗಂಟೆ.
9 ಗಂಟೆ ಈವ್ನಿಂಗು ಎಲ್ಲರಿಗೂ ಬರೋಕ್ಕಾಗುತ್ತೆ. ಪೂಜಾ ಟೈಮು ಏನು ಹೇಳೋಕ್ಕಾಗಲ್ಲ, ಪೂಜಾ ಎಲ್ಲ ಡಿಫ್ರೆಂಟ್ ಇದೆ ಇಲ್ಲಿ. ಇದರಲ್ಲಿ ಪ್ರಯೋಗ ಅದು ಡಿಫ್ರೆನ್ಸ್ ಇದೆ, ಪೂಜಾ ಟೈಮಿಂಗ್ ಎಲ್ಲ ಡಿಫ್ರೆನ್ಸ್ ಇದೆ. ಅದಕ್ಕೆ ಇಲ್ಲಿ ಟೈಮಿಂಗು ಕರೆಕ್ಟಾಗಿ ಹೇಳೋಕ್ಕಾಗಲ್ಲ. 5 ಗಂಟೆ ಓಪನ್ ಇರುತ್ತೆ, ಆಮೇಲೆ ಸಂಜೆ 9 ಗಂಟೆ ಕ್ಲೋಸ್ ಆಗುತ್ತೆ.
ಅಲ್ಲಿ ವಿಶೇಷ ಪೂಜೆಗಳೇನೋ ಇರುತ್ತವ ಅಲ್ಲಿ?
ಅಲ್ಲೇನೆ ಎಲ್ಲ ದಿನವೂ ಒಂದೇ ಪೂಜೆ ನಡೀತಾ ಇದೆ. ಎಲ್ಲ ಸಪ್ರೇಟ್ ಸಪ್ರೇಟ್ ಪೂಜಾ ಇದೆ.
ಯಾವ ಪೂಜೆ?
ಅದು ನಮಗೆ ಏನು ಗೂಢ ಪೂಜಾ ಅಂತ ಹೇಳಕ್ಕಾಗುತ್ತೆ, ಅದು ರೌದ್ರ ಪೂಜಾ ಅಂತ ಎಲ್ಲ ಹೇಳಕ್ಕಾಗುತ್ತೆ. ಅದು ನಮಗೂ ಹೇಳಕ್ಕಾಗಲ್ಲ ಯಾವುದು ಪೂಜೆ ನಡೀತಾ ಇದೆ ಅಲ್ಲಿ ಅಂತ. ಅದು ಬ್ರಾಹ್ಮಿನ್ಸ್ ಅವ್ರಿಗೂ ಮಾತ್ರ ಗೊತ್ತಿರೋ ಕೆಲಸ ಅದು.
ನಿಮ್ಮ ಹೆಸರು?
ನನ್ನ ಹೆಸರು ಗೋಕುಲ್ ಅಂತ, ಎಕ್ಸಿಕ್ಯೂಟಿವ್ ಆಫೀಸರ್, Kottiyur ದೇವಸ್ಥಾನ.
ಇಲ್ಲಿ ಯಾವ ಥರದ ಭಕ್ತರು ಬರ್ತಾರೆ, ಅವ್ರಿಗೆ ಏನು ಹರಕೆಗಳಿರುತ್ತೆ, ಏನು ಈಡೇರುತ್ತೆ ಅನ್ನೋದು?
ಇಲ್ಲಿ ಎಲ್ಲರೂ ಬರುತ್ತೆ. ಇದು ರಿಚ್ಚು ಪುವರು ಏನಿಲ್ಲ, ಎಲ್ಲ ಕಾಸ್ಟು ಎಲ್ಲರೂ ಒಟ್ಟಿಗೆ ಬರುತ್ತಾ ಇದೆ. ಇಲ್ಲಿ ಏನು ಸೆಪ್ರೇಷನ್ ಇಲ್ಲ, ಡಿಸ್ಕ್ರಿಮಿನೇಷನ್ ಇಲ್ಲ. ಎಲ್ಲರೂ ಒಟ್ಟಿಗೆ ಬರ್ತಾ ಇದೆ, ಎಲ್ಲ ಜೊತೆ ಬರ್ತಾ ಇದೆ. ಅದಕ್ಕೆ ಇದರಲ್ಲಿ ಎಲ್ಲರೂ all are coming under one umbrella ಅಂತ ಹೇಳ್ತಾ ಇರೋದಲ್ಲ, ಅದೇ ಥರ ಇಲ್ಲಿ ಆಡ್ತಾ ಇರೋದು. ಏನು ಜಾತಿ ಏನು ಮತ ಏನು ಹಂಗೆ ಏನು ಡಿಫ್ರೆನ್ಸು ಏನಿಲ್ಲ.
ಸ್ಪೆಷಲ್ ಎಂಟ್ರಿ.
ಇಲ್ಲಿ ಸ್ಪೆಷಲ್ ಎಂಟ್ರಿ ಏನು ಕೊಡಲ್ಲ ನಾವು. ಸ್ಪೆಷಲ್ ಎಂಟ್ರಿ ಅಂತ ಹೇಳ್ಬಿಟ್ರೆ ಏನು ನಮಗೆ ಮಾಡೋಕ್ಕಾಗಲ್ಲ. ಸ್ವಲ್ಪ ಇಲ್ಲಿ ಹಟ್ಸ್ ಇದೆಯಲ್ಲ, ಪ್ರೀಟ್ಸ್ ಮತ್ತು temple authorities are staying in this temporary huts. ಅವ್ರಿಗೆಲ್ಲ ಸ್ಪೆಷಲ್ ಎಂಟ್ರಿ ಮಾತ್ರ ಇರೋದು, ಇಲ್ಲದವ್ರಿಗೆ ಸ್ಪೆಷಲ್ ಎಂಟ್ರಿ ನಾವು ಕೊಡೋದಿಲ್ಲ. ಯಾಕೆಂದರೆ ಇಲ್ಲಿ ಜಾಸ್ತಿ ಫೆಸಿಲಿಟಿ ಮಾಡೋಕ್ಕೆ ಆಗೋದೇ ಇಲ್ಲ. ಇದು ರಿವರು ಮತ್ತು ರೈನು ಮತ್ತು ಫಾರೆಸ್ಟು ಒಳಗಡೆ ಇರೋದು ದೇವಸ್ಥಾನ. ಅದಕ್ಕೆ ನಮಗೆ ಜಾಸ್ತಿ ಏನು ಫೆಸಿಲಿಟಿ ಕೊಡೋಕ್ಕಾಗಲ್ಲ. ಇಲ್ಲಿ ಜಾಸ್ತಿ ಪರ್ಮನೆಂಟ್ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಆಗಲ್ಲ. ಯಾಕಂದರೆ 1 ಮಂತ್ ಮಾತ್ರ ಇರೋದು ದೇವಸ್ಥಾನ ಇದು. ಆದಮೇಲೆ ಯಾರಿಗೂ ಇಲ್ಲಿ ಬರೋಕ್ಕಾಗಲ್ಲ. 11 ಮಂತ್ಸು ಇಕ್ಕರೆ Kottiyur ಹೋಗಬೇಕು. ಅದಕ್ಕೆ ನಾವು ಇಲ್ಲಿ ಜಾಸ್ತಿ ಪರ್ಮನೆಂಟ್ ಕನ್ಸ್ಟ್ರಕ್ಷನ್ ಏನು ಮಾಡಲ್ಲ.
ಇದು ಗಂಡ ಹೆಂಡತಿ ಎಲ್ಲ ಸಾಮಾನ್ಯವಾಗಿ ಯಾಕೆ ಬರ್ತಾರೆ? ಈ ವಿಚ್ಛೇದನ ಆದವರು, ಡೈವರ್ಸ್ ಆದವರು ಅಥವಾ ಮದುವೆ ಆಗದವರೆಲ್ಲ ಬರ್ತಾರಾ? ಏನು ಹರಕೆ ಕಟ್ಕೊಂಡು ಬರ್ತಾರೆ?
ಎಲ್ಲರೂ ಬರ್ತಾರೆ. ಯಾರು ಮದುವೆ ಆಗಿಲ್ಲ ಅಂದ್ರೆ ಇಲ್ಲಿ ಬಂದ್ಬಿಟ್ಟು ಪ್ರಾರ್ಥನೆ ಮಾಡಿದ್ರೆ ಅವ್ರಿಗೆ ಆಗುತ್ತೆ ಅದು. ಮತ್ತೆ ಮಕ್ಕಳು ಮಕ್ಕ ಅವರು ಇಲ್ಲದ ಅವರಿದೆಯಲ್ಲ, ಅವ್ರಿಗೆ ಎಲ್ಲ ಇಲ್ಲಿ ಬಂದ್ಬಿಟ್ರೆ ಏನೋ ಸ್ವಲ್ಪ ಇದು ಇದಾಗುತ್ತೆ ಮಕ್ಕಳು ಹಂಗೆ ಇದು ವಿಶೇಷತೆ ಇದೆ ಇಲ್ಲಿ. ಆಮೇಲೆ ಇಲ್ಲಿ ಬಂದ್ಬಿಟ್ರೆ ಇದೇ ಪ್ರಕೃತಿ ಕ್ಷೇತ್ರ ಅಂದ್ರೆ ಇಂಪಾರ್ಟೆನ್ಸ್ ಇದೆಯಲ್ಲ, ಅದಕ್ಕೆ ಅದೇ ಥರ ಇದು. ಇದರಲ್ಲಿ ಏನು ಪರ್ಮನೆಂಟ್ ಕನ್ಸ್ಟ್ರಕ್ಷನ್ ಇಲ್ಲ. ಕ್ಷೇತ್ರ ಅಂದ್ರೆ ನಾವು ಎಲ್ಲ ನೋಡಿರೋದು ಹೆಂಗ, ಯಾಕಂದ್ರೆ ಇದು ವಾಳು ಅದು ಮತ್ತೆ ಕಾಂಕ್ರೀಟು ಹಂಗೆ ಹಿಂಗೆ ಏನು ಇಲ್ಲೇ ಇಲ್ಲಿ. ಈ ಥರ ಎಲ್ಲ ನ್ಯಾಚುರಲ್ ಮಾತ್ರ ಕೆಟ್ಟಿ ಹಾಕಿರೋದು ಹಟ್ಸು. ಅದಕ್ಕೆ ಅದೇ ಥರ ಇಲ್ಲಿ ಬಂದ್ಬಿಟ್ರೆ ಒಂದು ಪಾಸಿಟಿವ್ ಫೀಲಿಂಗ್ಸ್ ಬರುತ್ತೆ ಎಲ್ಲರಿಗೂ. ಅದು ಯಾಕೆಂದ್ರೆ ಕಾನನ ಕ್ಷೇತ್ರ ಅಂತ ಹೇಳ್ತಾರೆ ಎಲ್ಲರೂ.